ಹಾಯ್, ನಮಸ್ತೆ, ಎಲ್ಲ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. Welcome back to my channel. ಇವತ್ತಿನ ವಿಡಿಯೋದಲ್ಲಿ ಪರ್ಫೆಕ್ಟಾಗಿ ಇಡ್ಲಿ ಮತ್ತು ಇಡ್ಲಿಗೆ ಸಾಂಬಾರು ಮಾಡುವುದು ಹೇಗೆ ಅಂತ ನೋಡೋಣ. ಇಲ್ಲಿ ನಾನು ಇಡ್ಲಿ ಅಕ್ಕಿನ ಬಳಸಿಬಿಟ್ಟು ಇಡ್ಲಿಯನ್ನು ಮಾಡ್ತಾಯಿದ್ದೀನಿ. 4 ಗ್ಲಾಸ್ ಇಡ್ಲಿ ಅಕ್ಕಿಗೆ 1.5 ಗ್ಲಾಸ್ ಉದ್ದಿನ ಕಾಳು ಬರುತ್ತಲ್ವ, ಬೇಳೆ ಎಲ್ಲ ಹೋಲ್ ಉರುದ್ದಾಲ್, ಅದನ್ನು ನೆನೆಸಿಟ್ಟು ಮಾಡ್ತಾಯಿದ್ದೀನಿ. ನೋಡಿ, ಅಕ್ಕಿ ಈ ಥರ ಇರುತ್ತೆ. ಇಡ್ಲಿ ಅಕ್ಕಿ ಅಂತಲೇ ಸಪ್ರೇಟಾಗಿ ಸಿಗುತ್ತೆ. ಆ ಅಕ್ಕಿನ ಬಳಸಿಬಿಟ್ಟು ಮಾಡ್ತಾಯಿದ್ದೀನಿ. ಸ್ವಲ್ಪ ನೋಡೋದಕ್ಕೆ ಬಾಯ್ಲ್ ಥರ ಇರುತ್ತೆ. 1.5 ಗ್ಲಾಸು ಉದ್ದಿನಬೇಳೆನ ಹಾಕ್ತಾಯಿದ್ದೀನಿ. ಜಾಸ್ತಿ ಉದ್ದಿನಬೇಳೆ ಹಾಕ್ಕೊಳ್ಳೋದ್ರಿಂದ ಇಡ್ಲಿ ಗಟ್ಟಿ ಆಗುತ್ತೆ. ಹಾಗಾಗಿ ಅಳತೆ ಹೇಗಿದೆಯೋ ಅದೇ ರೀತಿಯೇ ಮಾಡಬೇಕಾಗುತ್ತೆ. ಆವಾಗ ಪರ್ಫೆಕ್ಟ್ ರವೆ ರವೆ ಇಡ್ಲಿ ಬರುತ್ತೆ ಮತ್ತು ಸಾಫ್ಟಾಗಿ ಇರುತ್ತೆ. ಎಲ್ಲವನ್ನು ಚೆನ್ನಾಗಿ ತೊಳೆದು ಒಂದು 6 ತಾಸು ನೆನೆಸಿಟ್ಕೊಳ್ತಾ ಇದ್ದೀನಿ. ಹಾಗೆಯೇ ಇಲ್ಲಿ ಮೊದಲನೇ ಟಿಪ್ಸ್ ಏನು ಅಂದರೆ, ನೆನೆಸಿಟ್ಕೊಳ್ತೀವಲ್ವ, ಅದಾದಮೇಲೆ ಅದನ್ನು ನಾವು ಗ್ರೈಂಡ್ ಮಾಡ್ಕೊಳ್ಳುವಾಗ ಉದ್ದಿನಬೇಳೆ ನೆನೆಸಿಟ್ಕೊಂಡಿರುವಂಥ ನೀರಿರುತ್ತಲ್ವ, ಅದನ್ನು ಚೆಲ್ಲಬಾರ್ದು. ಉದ್ದಿನಬೇಳೆ ನೀರನ್ನೇ ನಾವು ಹಾಕಿಬಿಟ್ಟು ಮಿಕ್ಸಿ ಮಾಡ್ಕೋಬೇಕು. ಅಕ್ಕಿ ನೀರನ್ನು ಚೆಲ್ಲೋದ್ರಿಂದ ಏನೂ ತೊಂದರೆ ಇಲ್ಲ, ಅಥವಾ ಅದನ್ನು ಯೂಸ್ ಮಾಡ್ಕೋಬೋದು. ಬಟ್ ಉದ್ದಿನಬೇಳೆ ನೀರನ್ನು ಮಾತ್ರ ಚೆಲ್ಲಕೂಡ್ದು, ಅದನ್ನೇ ಉಪಯೋಗಿಸ್ಕೋಬೇಕು. ಆವಾಗ ಚೆನ್ನಾಗಿ ಇಡ್ಲಿ ಬರುತ್ತೆ. ಈಗ ಎಲ್ಲವನ್ನು ನಾನು ಫಸ್ಟು ಉದ್ದಿನಬೇಳೆನ ಸಾಫ್ಟಾಗಿ ಮಿಕ್ಸಿ ಮಾಡ್ಕೋತಾ ಇದ್ದೀನಿ. ತುಂಬ ಸಾಫ್ಟಾಗಿ ಮಾಡ್ಕೋಬೇಕು ಉದ್ದಿನಬೇಳೆಯನ್ನು. ಮೊದಲು ಉದ್ದಿನಬೇಳೆನ ಮಾಡಿಟ್ಕೊಳ್ತಾ ಇದ್ದೀನಿ. ಮಿಕ್ಸಿಯಲ್ಲೇ ನಾವು ಪರ್ಫೆಕ್ಟಾಗಿ ಸಾಫ್ಟಾಗಿ ಇಡ್ಲಿಯನ್ನು ಮಾಡ್ಬೋದು, ಗ್ರೈಂಡರೇ ಇರಬೇಕು ಅಂತ ಇಲ್ಲ. ನೋಡಿ, ನೀರು ಸ್ವಲ್ಪ ಕಡಿಮೆ ಹಾಕಿ ಈ ಥರ ನಾನು ಇದನ್ನು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ನೀರು ಯಾಕಂದರೆ ಆಮೇಲೆ ನೋಡಿ ಸೇರಿಸ್ಕೋಬೇಕಾಗುತ್ತೆ. ಮೊದಲೇ ಜಾಸ್ತಿ ನೀರು ಸೇರಿಸೋದ್ರಿಂದ ಇಡ್ಲಿ ಹಿಟ್ಟು ನೀರಾಗಿಬಿಟ್ರೆ ಇಡ್ಲಿ ಗಟ್ಟಿ ಬರುತ್ತೆ. ಅದಕ್ಕಾಗಿ ಇಷ್ಟೇ ಗಟ್ಟಿ ಮಾಡ್ಕೊಂಡಿದ್ದೀನಿ. ನಂತರ ಇಡ್ಲಿ ಅಕ್ಕಿಯನ್ನು ಈಗ ನಾನು ಮಿಕ್ಸಿ ಮಾಡ್ಕೋತೀನಿ. ಅದಕ್ಕೆ ಅದು ಸ್ವಲ್ಪ ರವೆ ರವೆ ಇರಬೇಕು, ತುಂಬ ರವೆ ಅಲ್ಲ, ಆಲ್ಮೋಸ್ಟ್ ಸಾಫ್ಟ್ ಆಗಬೇಕು. 95%ವರೆಗೂ ಚೂರೇ ಚೂರು ರವೆ ಹತ್ತಬೇಕು. ಜಾಸ್ತಿ ರವೆ ಹತ್ತಿದ್ರೂ ಕೂಡ ಇಡ್ಲಿ ಆದಾಗ ಅನ್ನದ ಅಗಳ ಥರ ಆಗಿಬಿಡುತ್ತೆ. ಹಾಗಾಗಿ ರವೆ ತುಂಬ ಲೈಟಾಗಿ ರವೆ ಹತ್ತಬೇಕು. ಏನು ಈ ಚಿರುಟಿ ರವೆ ಸಿಗುತ್ತಲ್ವ, ಅದಕ್ಕಿಂತಲೂ ಚಿಕ್ಕ ರವೆ ಥರ ನಮಗೆ ಕೈಗೆ ಹತ್ತಬೇಕು. ಅಷ್ಟು ನಾವು ಅದನ್ನು ಪೇಸ್ಟ್ ಮಾಡ್ಕೋಬೇಕು. ಅದಾದ ಮೇಲೆ ಕೈಯಿಂದ ಅದನ್ನು ನಾವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಕೈಯಿಂದನೇ ಪೂರ್ತಿಯಾಗಿ ಉದ್ದಿನಬೇಳೆ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು ಪೂರ್ತಿ ಎರಡೂ ಮಿಕ್ಸ್ ಆಗಬೇಕಲ್ವ, ಅದನ್ನು ನಾವು ಟೋಟಲಾಗಿ 10 ನಿಮಿಷನಾದರೂ ನಾವು ಹೀಗೆ ಮಿಕ್ಸ್ ಮಾಡ್ತಾನೇ ಇರಬೇಕು. ಬೇಕಿದ್ದರೆ ಟೈಮ್ ಆದರೂ ನಾವು ಹಚ್ಚಿಟ್ಕೊಂಡು ನಾವು ಮಿಕ್ಸ್ ಮಾಡಬೇಕು. 10 ನಿಮಿಷಕ್ಕಿಂತ ಕಡಿಮೆ ಅದನ್ನು ನಾವು ಮಿಕ್ಸ್ ಮಾಡಬಾರ್ದು. 10 ನಿಮಿಷನೇ, ಅದಕ್ಕಿಂತ ಜಾಸ್ತಿ ಆದರೆ ಪರವಾಗಿಲ್ಲ, ಬಟ್ 10 ನಿಮಿಷ ಆದರೂ ಆಗಲೇಬೇಕು. ಪೂರ್ತಿಯಾಗಿ ಕೈಯಿಂದ ಈ ಥರ ಹೊಡೆಯೋದು ಅಂತ ಹೇಳ್ತಾರಲ್ವ, ಮಿಕ್ಸ್ ಮಾಡೋದು, ಅದನ್ನು ಆ ಥರ ಮಾಡ್ಕೋಬೇಕು ಪೂರ್ತಿಯಾಗಿ. ಅದ್ರ ಮೇಲೆ ಬಬಲ್ಸ್ ಬರಬೇಕು, ಒಂಥರ ಏರ್ ಬಬಲ್ ಬರುತ್ತಲ್ವ, ಅದು ಬರ್ತಾ ಇರಬೇಕು. ಅಲ್ಲಿವರೆಗೂ ಕೂಡ ನಾವು 10 ನಿಮಿಷ ಕೈ ನೋವು ಬಂದರೂ ಪರವಾಗಿಲ್ಲ, ಬಟ್ ಅದನ್ನ ಮಿಕ್ಸ್ ಮಾಡ್ತಾನೆ ಇರಬೇಕು. ಅಂದರೆ ಮಾತ್ರ ನಮಗೆ ಹಿಟ್ಟು ಚೆನ್ನಾಗಿ ಉಬ್ಬುತ್ತೆ ಮತ್ತು ಇಡ್ಲಿ ಪರ್ಫೆಕ್ಟಾಗಿ ಬರುತ್ತೆ. ಆಮೇಲೆ ಇಡ್ಲಿ ಹಿಟ್ಟಿನ ಕನ್ಸಿಸ್ಟೆನ್ಸಿ ನಾನು ತೋರಿಸ್ತಾ ಇದ್ದೀನಲ್ವ, ಅಷ್ಟೇ ಇರಬೇಕು. ತುಂಬ ನೀರಾಗಬಾರ್ದು, ತುಂಬ ಗಟ್ಟಿನೂ ಆಗಬಾರ್ದು. ಹೇಗೆ ದೋಸೆ ಹಿಟ್ಟನ್ನು ಹೀಗೆ ಹಾಕುವಾಗ ತವೆ ಮೇಲೆ ಹಾಕುವಾಗ ಬೀಳುತ್ತಲ್ವ, ಆ ರೀತಿಯಾಗಿ ಇರಬೇಕು. ನೋಡಿ, ಬಬಲ್ಸ್ನ ತೋರಿಸ್ತಾ ಇದ್ದೀನಿ. ಈ ಥರ ಬಬಲ್ಸ್ ಬಂದಿರಬೇಕು. ಅಲ್ಲಿವರೆಗೂ 10ರಿಂದ 12 ನಿಮಿಷ ಅದನ್ನು ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಜೊತೆಗೆ ಉಪ್ಪನ್ನು ರಾತ್ರಿಯನ್ನೇ ನೆನೆಸಿಡಬೇಕು. ಯಾಕಂದರೆ ಬೆಳಗ್ಗೆ ಹಿಟ್ಟನ್ನು ನಾವು ಜಾಸ್ತಿ ಮಿಕ್ಸ್ ಮಾಡೋ ಹಾಗಿರಲ್ಲ. ಹಾಗಾಗಿ ಉಪ್ಪನ್ನು ಮೊದಲೇ ರಾತ್ರಿಯಲ್ಲೇ ನೆನೆಸಿಡಬೇಕು. ಕೈಯಿಂದ ಮಿಕ್ಸ್ನ ಮಾಡುವಾಗಲೇ ಉಪ್ಪು ಹಾಕ್ಕೊಂಡ್ರೂ ಬರುತ್ತೆ, ಇಲ್ಲ ಆಮೇಲಾದರೂ ಹಾಕಿಬಿಟ್ಟು ಮಿಕ್ಸ್ ಈ ಥರ ಸ್ಪೂನಿಂದ ಮಾಡ್ಬೋದು. ಬಟ್ 10ರಿಂದ 15 ನಿಮಿಷದವರೆಗೂ ಕೈಯಿಂದ ಹಿಟ್ಟನ್ನು ಸರಿಯಾಗಿ ಮಿಕ್ಸ್ ಮಾಡುವುದು ಎರಡನೆಯ ಇಂಪಾರ್ಟೆಂಟ್ ಟಿಪ್ಸ್ ಆಗಿದೆ. ಇವಾಗ ಎಲ್ಲ ಸರಿಯಾಗಿ ಮಿಕ್ಸ್ ಆಯಿತು. ಅದನ್ನು ಓವರ್ ನೈಟ್ ಬಿಡ್ತಾ ಇದ್ದೀನಿ. ನೆಕ್ಸ್ಟ್ ಡೇಗೆ ಸಾಂಬಾರು ಮಾಡೋದಕ್ಕೆ ತೊಗರಿ ಬೇಳೆಯನ್ನು ನಾನು ಅರ್ಧ ಗಂಟೆ ನೆನೆಸಿಟ್ಕೊಂಡಿದ್ದೀನಿ. ಜೊತೆಗೆ ಅದಕ್ಕೆ ಟೊಮ್ಯಾಟೊ ಮತ್ತು ಸ್ವಲ್ಪ ಅರಿಶಿನ ಪುಡಿ, ಉಪ್ಪು ಹಾಕಿಬಿಟ್ಟು 4 ವಿಸಿಲನ್ನು ಸಾಫ್ಟಾಗಿ ಬೇಳೆ ಆಗಬೇಕು. ಹಾಗಾಗಿ 4 ವಿಸಿಲ್ ಬರೆಸ್ಕೊಳ್ತಾ ಇದ್ದೀನಿ. 4ರಿಂದ 5 ವಿಸಿಲ್ ಮಾಡ್ಕೋಬೋದು. ಬೇಳೆ ಸ್ವಲ್ಪ ಕೂಡ ಕಾಳು ಉಳಿಬಾರ್ದು, ತುಂಬ ಸಾಫ್ಟಾಗಿರಬೇಕು. ನಂತರ ಅದಕ್ಕೆ ಮಸಾಲೆಗೆ ನಾನು ಇಲ್ಲಿ ರೆಡಿ ಮಾಡ್ಕೋತಾ ಇದ್ದೀನಿ. ಒಂದು ಪಾತ್ರೆಗೆ, ಬಿಸಿ ಇರೋ ಪಾತ್ರೆಗೆ ಕಡಲೆಬೇಳೆ, ಉದ್ದಿನಬೇಳೆನ ಹಾಕಿ ತುಂಬ ಲೋ ಇಟ್ಟಿದ್ದೀನಿ ಫ್ಲೇಮ್ನ, ಹುರ್ಕೊಳ್ತಾ ಇದ್ದೀನಿ. ಅದರ ಜೊತೆಗೆ ಧನಿಯಾ ಕಾಳನ್ನು ಹಾಕಿಬಿಟ್ಟು ಹುರ್ಕೊಳ್ತಾ ಇದ್ದೀನಿ. ಮೆಣಸು ಮತ್ತು ಒಂದೇ ಒಂದು ಲವಂಗ ತೊಗೋಬೇಕು. ಚಕ್ಕೆ ಬರುತ್ತಲ್ವ, ಚಕ್ಕೆ ಕೂಡ ತುಂಬ ಕಡಿಮೆ ಯೂಸ್ ಮಾಡಬೇಕು. ಇಲ್ಲಿ ಕಾಣಿಸ್ತಿದೆಯಲ್ವ, ಈ ಥರ ಚಕ್ಕೆ ತುಂಬ ಕಡಿಮೆ ಯೂಸ್ ಮಾಡೋದ್ರಿಂದ ಚೆನ್ನಾಗಿರುತ್ತೆ. ಅತಿ ಆದರೆ ಸಾಂಬಾರು ಕುದ್ದಷ್ಟು ಸ್ಮೆಲ್ ಜಾಸ್ತಿ ಅನಿಸುತ್ತೆ. ಹಾಗಾಗಿ ಜೊತೆಗೆ ಮೆಂತ್ಯ ಕಾಳನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಈ ಸಮಯದಲ್ಲಿ ಸ್ವಲ್ಪ ಪಾತ್ರೆ ಬಿಸಿ ಇದೆ ಮತ್ತು ಮಧ್ಯದಲ್ಲಿ ಗ್ಯಾಸ್ನ ಆಫ್ ಮಾಡ್ಕೊತಾ ಇದ್ದೀನಿ. ಆಮೇಲೆ ಜೀರಿಗೆ ಮತ್ತು ಸಾಸಿವೆ, ಅಕ್ಕಿಯನ್ನು ಎಲ್ಲವನ್ನೂ ಸೇರಿಸ್ಬಿಟ್ಟು ಇದನ್ನು ಚೆನ್ನಾಗಿ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ತುಂಬ ಲೋ ಇಟ್ಬಿಟ್ಟು ನಾವು ಹೊತ್ತದಿರೋ ಹಾಗೆಯೇ ಘಮ ಘಮ ಸ್ಮೆಲ್ ಬರಬೇಕಾದ್ರೆ ಹೊತ್ತಬಾರ್ದು, ಸ್ಲೋ ಆಗಿ ಸ್ವಲ್ಪ ಸಮಯ ತೊಗೊಂಡು ಹುರಿಬೇಕಾಗತ್ತೆ. ಅದನ್ನು ಹುರಿದು ಅದನ್ನು ಸ್ವಲ್ಪ ಪೌಡ್ರ್ ಮಾಡ್ಕೊಳ್ತೀನಿ. ಜೊತೆಗೆ ಸಾಂಬಾರಿಗಾಗಿಯೇ ಇನ್ನಿಷ್ಟು ಮಸಾಲೆ ರುಬ್ಕೊಳ್ಳೋದಕ್ಕೆ ಇಲ್ಲಿ ಒಂದು ಪಾತ್ರೆಯಲ್ಲಿ ಆಯಿಲ್ನ ಬಿಸಿ ಮಾಡಿಕೊಂಡು ಅದಕ್ಕೆ ಹಸಿ ಶುಂಠಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ಅದೇ ಆಯಿಲ್ಗೆ 2 ಟೊಮೆಟೊನ ನಾನು ಇಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. 2 ಬೇಳೆ ಕುದಿಯುವಾಗ ಹಾಕಿದ್ದೀನಿ. 2 ಟೊಮೆಟೊನ ಇಲ್ಲಿ ಸಪ್ರೇಟಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಮತ್ತು ಇದಕ್ಕೆ ಕೊತ್ತಂಬರಿ, ಇದಕ್ಕೆ ಯಾವುದೇ ರೀತಿ ಈರುಳ್ಳಿ ಮತ್ತು ಬೆಳ್ಳುಳ್ಳಿಯನ್ನು ಬಳಸ್ತೇನೆ. ತುಂಬ ರುಚಿಯಾಗಿ ಈ ಸಾಂಬಾರನ್ನು ಮಾಡುವುದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ರೆಡಿ ಆದಮೇಲೆ ಬಿಸಿ ಬಿಸಿ ಇದ್ದಾಗ ಇಡ್ಲಿ ಜೊತೆಗೆ ಕುಡ್ಕೊಂಡು ಈ ಥರ ತಿಂತಾ ಇದ್ದರೆ ತುಂಬ ಸೂಪರಾಗಿ ಘಮ ಘಮ ಅನ್ನೋ ಥರ ಇರುತ್ತೆ. ಜೊತೆಗೆ ಇದಕ್ಕೆ ಆ ಪೌಡ್ರು ಸ್ವಲ್ಪ ಪೌಡ್ರ್ ಆಗಿದೆ ಅಲ್ವಾ ಮಸಾಲೆ, ಅದರಲ್ಲಿನೇ ಇದಕ್ಕೆ ಹಸಿ ಕೊಬ್ಬರಿಯನ್ನು ಹಾಕಿ ಮೊದಲು ಪೇಸ್ಟ್ ಮಾಡ್ಕೊತಾ ಇದ್ದೀನಿ.
ಟೊಮ್ಯಾಟೊ ಜೊತೆಗೆ ಕೊಬ್ಬರಿ ಹಾಕ್ಕೊಳ್ಳೋದ್ರಿಂದ ಕೊಬ್ಬರಿ ಸರಿಯಾಗಿ ಮಿಕ್ಸಿ ಆಗಲ್ಲ, ಪೀಸ್ ಪೀಸ್ ಹಾಗೆ ಉಳಿದ್ಬಿಡುತ್ತೆ. ಹಾಗಾಗಿ ಸಪ್ರೇಟಾಗಿ ಮೊದಲೇ ಇದಕ್ಕೆ ಕೊಬ್ಬರಿನ ಮಿಕ್ಸ್ ಮಾಡ್ಕೋಬೇಕು. ಕೊಬ್ಬರಿ ತುಂಬಾ ಇಂಪಾರ್ಟೆಂಟ್, ಸ್ಕಿಪ್ ಮಾಡಬೇಡಿ, ಒಂದಿಷ್ಟಾದರೂ ಹಾಕಲೇಬೇಕು. ಅದು ಸ್ವಲ್ಪ ಪೇಸ್ಟ್ ಆದಮೇಲೆ ಅದಕ್ಕೆ ಹುರಿದಿಟ್ಕೊಂಡಿರುವಂಥ ಟೊಮ್ಯಾಟೊ, ಕೊತ್ತಂಬರಿ, ಶುಂಠಿ ಪೇಸ್ಟ್ ಅದು ಮಸಾಲೆನ ಸೇರಿಸ್ಕೊಂಡು ಅದನ್ನು ಮತ್ತೆ ಒಂದಿಷ್ಟು ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ನೀರು ಬೇಕಂದರೆ ಸೇರಿಸ್ಕೋಬೋದು ಸ್ವಲ್ಪ, ಹಾಗೇನೂ ಸಾಫ್ಟ್ ಆಗುತ್ತೆ ಟೊಮ್ಯಾಟೊ ಇರೋದ್ರಿಂದ. ಜೊತೆಗೆ ಅದಾದಮೇಲೆ ಇದು ಬಾಟಲ್ ಗಾರ್ಡ್ ಅಂತ ಸಿಗುತ್ತಲ್ವ, ಅದನ್ನು ಒಂದಿಷ್ಟು ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ, ಮತ್ತು ಕೊತ್ತಂಬರಿ. ಈಗ ನೋಡಿ ಬೇಳೆ ತುಂಬ ಸಾಫ್ಟಾಗಿ ಚೆನ್ನಾಗಿ ಬೆಂದಿದೆ. ಇವಾಗ ಎಲ್ಲ ಮಸಾಲೆ ರುಬ್ಬಿಟ್ಕೊಳ್ಳೋದು ಆಯಿತು. ಈಗ ಒಗ್ಗರಣೆ ಕೊಡುವುದು ಹೇಗೆ ಅಂತ ನೋಡೋಣ. ಸಿಂಪಲ್ಲಾಗಿ ಪಾತ್ರೆಯನ್ನು ಬಿಸಿ ಮಾಡೋಕೆ ಇಟ್ಕೊಂಡಿದ್ದೀನಿ. ಅದರಲ್ಲಿ ಒಂದಿಷ್ಟು ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ. ಸಾಸಿವೆ ಮತ್ತು ಜೀರಿಗೆಯನ್ನು ಹಾಕಿ ಸೋರೆಕಾಯಿ ಅಥವಾ ಬಾಟಲ್ ಗಾರ್ಡ್ ಅಂತಲ್ವ, ಅದನ್ನು ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಬೇರೆ ವೆಜಿಟೇಬಲ್ ಬೇಕಂದ್ರೂ ಕೂಡ ಹಾಕ್ಕೋಬೋದು, ನುಗ್ಗೆಕಾಯಿ ಹಾಕ್ಕೋಬೋದು. ನಾನಿಲ್ಲಿ ಇದೊಂದನ್ನೇ ಬಳಸ್ತಾ ಇದ್ದೀನಿ, ಯಾಕಂದರೆ ಮಸಾಲೆ ಎಲ್ಲ ಇರೋದ್ರಿಂದ ಹೆಚ್ಚು ವೆಜಿಟೇಬಲ್ಸ್ ಅಷ್ಟು ರುಚಿ ಅನಿಸಲ್ಲ. ಹಾಗಾಗಿ ಅದ್ರ ಜೊತೆಗೆ ಸ್ವಲ್ಪ ಉಪ್ಪು ಹಾಕಿ ಅದನ್ನು ಒಂದು 2ರಿಂದ 3 ನಿಮಿಷ ಫ್ರೈ ಮಾಡ್ಕೋತೀನಿ. ಅದೇ ಎಣ್ಣೆಯಲ್ಲಿ ಎಲ್ಲ ರುಬ್ಬಿಟ್ಕೊಂಡಿರುವಂಥ ಮಸಾಲೆಯನ್ನು ಸೇರಿಸ್ಕೊಂಡು ಅದನ್ನು ಕೂಡ ಎಣ್ಣೆಯಲ್ಲಿನೇ ಸ್ವಲ್ಪ ಹಸಿ ಸ್ಮೆಲ್ ಹೋಗೋವರೆಗೂ ಫ್ರೈ ಮಾಡ್ಕೋತೀನಿ. ಆದಷ್ಟು ಮೊದಲೇ ಹುರಿದಿಟ್ಕೊಂಡಿದ್ದೀವಿ, ಅಷ್ಟು ಹಸಿ ಸ್ಮೆಲ್ ಇರಲ್ಲ, ಆದರೂ ಕೂಡ ಒಂದೆರಡು ನಿಮಿಷ ಎಣ್ಣೆಯಲ್ಲಿನೇ ಹೀಗೆ ತಾಳಿಸ್ಕೊಳ್ಳೋದ್ರಿಂದ ಚೆನ್ನಾಗಿರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ಖಾರದ ಪುಡಿಯನ್ನು ರುಚಿಗೆ ಎಷ್ಟು ಬೇಕೋ ಅಷ್ಟು ನೋಡಿ ಸೇರಿಸ್ಕೊಳ್ತಾ ಇದ್ದೀನಿ. ಮಸಾಲೆಯಲ್ಲಿ ಎಲ್ಲ ಖಾರ ಇರೋದ್ರಿಂದ ಕಡಿಮೆನೇ ಯೂಸ್ ಮಾಡ್ತಾ ಇದ್ದೀನಿ. ಅದೇ ಮಿಕ್ಸಿ ಜಾರಲ್ಲಿನೇ ಇನ್ನಷ್ಟು ಮಸಾಲೆ ಉಳಿದಿರುತ್ತಲ್ವ, ಅದಕ್ಕೆ ನೀರು ಹಾಕಿಬಿಟ್ಟು ಅದೇ ನೀರನ್ನು ಈ ಸಾಂಬಾರಲ್ಲಿನೇ ಸೇರಿಸ್ಕೊತಾ ಇದ್ದೀನಿ. ಎಲ್ಲವನ್ನು ಚೆನ್ನಾಗಿ ಒಂದು 2ರಿಂದ 3 ನಿಮಿಷ ಮಿಕ್ಸ್ ಮಾಡಿಕೊಂಡು ಅದಾದಮೇಲೆ ಇದಕ್ಕೆ ಬೇಯಿಸಿಟ್ಕೊಂಡಿರುವಂಥ ಬೇಳೆ ಇತ್ತಲ್ವ, ತೊಗರಿ ಬೇಳೆ ಸಾಫ್ಟಾಗಿ ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದೆರಡು ನಿಮಿಷ ಅದು ಒಂದು ಕುದಿ ಬರೋವರೆಗೂ ಅದನ್ನು ಬಿಡ್ತೀನಿ. ನಂತರ ಅದಕ್ಕೆ ಅರ್ಧ ಗ್ಲಾಸ್ನಷ್ಟು ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಸಾಂಬಾರು ಕನ್ಸಿಸ್ಟೆನ್ಸಿ ಎಷ್ಟು ಬೇಕು ಅದನ್ನು ನೋಡ್ಕೊಂಬಿಟ್ಟು ನಾವು ನೀರನ್ನು ಸೇರಿಸ್ಕೋಬೇಕಾಗುತ್ತೆ. ನಾನು ಮೊದಲು ಸ್ವಲ್ಪ ಮಾತ್ರ ಸೇರಿಸ್ಕೊಂಡು ಚೆಕ್ ಮಾಡ್ತಾಯಿದ್ದೀನಿ. ಕೊಬ್ಬರಿ, ಟೊಮ್ಯಾಟೊ ಎಲ್ಲ ಹಾಕಿರೋದ್ರಿಂದ ಸಾಂಬಾರು ಸ್ವಲ್ಪ ಗಟ್ಟಿನೇ ಆಗುತ್ತೆ, ನೀರು ಸ್ವಲ್ಪ ಇನ್ನಷ್ಟು ಜಾಸ್ತಿನೇ ಸೇರಿಸ್ಕೋಬೇಕು. ನಂತರ ಅದಕ್ಕೆ ಹುಣಸೆ ರಸವನ್ನು 2 ಸ್ಪೂನಷ್ಟು ಸೇರಿಸ್ಕೊಳ್ತಾ ಇದ್ದೀನಿ. ಟೊಮ್ಯಾಟೊ ಆಲ್ರೆಡಿ 4 ಯೂಸ್ ಮಾಡಿರೋದ್ರಿಂದ ಹುಣಸೆ ರಸವನ್ನು ಕಡಿಮೆನೇ ಹಾಕ್ಕೋತಾ ಇದ್ದೀನಿ. ಟೊಮ್ಯಾಟೊನು ಹುಳಿ ಇರುತ್ತಲ್ವ, ಹಾಗಾಗಿ ಆಮೇಲೆ ಅದಕ್ಕೆ ಮತ್ತಿಷ್ಟು ಕೊತ್ತಂಬರಿಯನ್ನು ಹಾಕ್ತಾಯಿದ್ದೀನಿ. ಕೊತ್ತಂಬರಿಯನ್ನು ಎಣ್ಣೆಯಲ್ಲಿ ಕೂಡ ನಾನು ಹಾಕಿದ್ದೆ ಫ್ರೈ ಮಾಡುವಾಗ, ಆಮೇಲೆ ಮಿಕ್ಸಿಯಲ್ಲಿ ಮಸಾಲೆ ರುಬ್ಕೊಳ್ಳುವಾಗೂ ಹಾಕಿದ್ದೆ, ಹಾಗಾಗಿ ಮೇಲೆ ಸ್ವಲ್ಪ ಮಾತ್ರ ಉಪಯೋಗಿಸ್ತಾ ಇದ್ದೀನಿ. ನೋಡಿ, ಕಂಪ್ಲೀಟಾಗಿ ಬಿಸಿ ಬಿಸಿಯಾಗಿ ಘಮ ಘಮ ಅಂತಿರುವಂಥ ಮಸಾಲ ಇಡ್ಲಿ ಸಾಂಬಾರು ರೆಡಿ ಆಯಿತು. ನೀವೂ ಟ್ರೈ ಮಾಡಿ, ತುಂಬ ರುಚಿಯಾಗಿರುತ್ತೆ.
ಯಾರಾದರೂ ತಿಂದವರು ಹೇಳ್ತಾರೆ ನಿಮಗೆ ಹೋಟೆಲಿಂದ ತರಿಸ್ಬಿಟ್ಟು ಮನೇಲಿ ಮಾಡಿದ್ದೀನಿ ಅಂತ ಸುಮ್ಮನೆ ಹೇಳ್ತೀರಾ ಅಂತ ಕೇಳ್ತಾರೆ, ಅಷ್ಟು ರುಚಿಯಾಗಿರುತ್ತೆ. ಆಮೇಲೆ ಇಡ್ಲಿ ಹಿಟ್ಟು ನೋಡಿ ಎಷ್ಟು ಪರ್ಫೆಕ್ಟಾಗಿ ಉಬ್ಬಿ ಬಂದಿದೆ. ಲೈಟ್ ಆಫ್ ಮಾಡಿಬಿಟ್ಟು ತೋರಿಸ್ತೀನಿ, ಅಂದರೆ ಕಾಣಿಸುತ್ತೆ ಅಂದ್ಬಿಟ್ಟು. ಚೆನ್ನಾಗಿ ಫ್ಲಫಿ ಫ್ಲಫಿಯಾಗಿ ಉಬ್ಬಿ ಬಂದಿದೆ ಹಿಟ್ಟು. ಅದನ್ನು ಸಾಫ್ಟಾಗಿಯೇ ನಾವು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ, ಹೆಚ್ಚು ಜೋರಾಗಿ ಮಿಕ್ಸ್ ಮಾಡ್ಕೊಳ್ಳೋಬಾರ್ದು, ಯಾಕಂದರೆ ಇಡ್ಲಿ ಗಟ್ಟಿ ಬಂದ್ಬಿಡುತ್ತೆ. ಹಾಗಾಗಿ ಉಪ್ಪನ್ನು ಹೇಗೂ ನಾವು ರಾತ್ರಿಯೇ ಸೇರಿಸಿಟ್ಕೊಂಡಿರ್ತೀವಿ, ಅದಕ್ಕೆ ಮಾರ್ನಿಂಗ್ ಸೇರಿಸಿದರೆ ಈ ಥರ ಜಾಸ್ತಿ ಮಿಕ್ಸ್ ಮಾಡಬೇಕಾಗುತ್ತೆ ಉಪ್ಪು ಸೇರೋವರೆಗೂ. ಹಾಗಾಗಿ ರಾತ್ರಿಯೇ ಉಪ್ಪನ್ನು ಹಿಟ್ಟಲ್ಲಿ ಹಾಕಿಟ್ಟು ಮಿಕ್ಸ್ ಮಾಡ್ಕೊಳೋದ್ರಿಂದ ಮಾರ್ನಿಂಗ್ ನಮಗೆ ಜಾಸ್ತಿ ಮಿಕ್ಸ್ ಮಾಡ್ಕೊಳ್ಳೋ ಅಗತ್ಯ ಬೀಳಲ್ಲ. ಮೇಲ್ಮೇಲೆ ಒಂದು ಚೂರು ಚೂರು ಮಾಡಿಕೊಂಡ್ರೆ ಆಗುತ್ತೆ. ಈಗ ನೋಡಿ ಇಷ್ಟು ರೆಡಿ ಆಯಿತು. ಈಗ ಇಡ್ಲಿಯನ್ನು ಮಾಡೋಣ ಬನ್ನಿ. ಇಡ್ಲಿ ಹಿಟ್ಟಿನ ಕನ್ಸಿಸ್ಟೆನ್ಸಿ ಕೂಡ ಇಷ್ಟೇ ಇರಬೇಕು. ನೋಡಿ, ಮೇಲಿಂದ ಹಾಕುವಾಗ ಅದು ಕೆಳಗಡೆ ಜೋರಾಗಿ ಬೀಳ್ತಾ ಇಲ್ಲ, ಅಷ್ಟು ಗಟ್ಟಿ ಇರಬೇಕು. ನೀರು ಜಾಸ್ತಿ ಹಾಕಿದರೆ ಇಡ್ಲಿ ಗಟ್ಟಿ ಆಗಿಬಿಡುತ್ತೆ. ನಾವು ರಾತ್ರಿ ನೆನೆಸಿಡುವಾಗ ನೋಡಿ ದೋಸೆ ಹಿಟ್ಟಿನ ಹಾಗೆ ನಾವು ಮಾಡ್ಕೊಂಡಿದ್ವಿ, ಬಟ್ ಬೆಳಗ್ಗೆ ನೆನೆದು ಅದು ಸ್ವಲ್ಪ ಗಟ್ಟಿಯಾಗಿದೆ, ಅಷ್ಟೇ ಕರೆಕ್ಟಾಗಿ ಇರುತ್ತೆ ಅದು. ಇಡ್ಲಿ ನಾವು ಸಾಯಂಕಾಲವರೆಗೂ ಇಟ್ಟರೂ ಕೂಡ ಗಟ್ಟಿಯಾಗಲ್ಲ, ಚೆನ್ನಾಗಿ ಸಾಫ್ಟಾಗಿಯೇ ಇರುತ್ತೆ, ಹಾರ್ಡ್ ಕೂಡ ಆಗಲ್ಲ. ಆಮೇಲೆ ಇಡ್ಲಿ ಪಾತ್ರೆಗೆ ಈಗ ಸ್ವಲ್ಪ ಆಯಿಲ್ ಹಚ್ಬಿಟ್ಟು ಮೊದಲು ಆಯಿಲ್ ಹಚ್ಚಿಟ್ಕೊಳ್ತಾ ಇದ್ದೀನಿ. ನಂತರ ಅದಕ್ಕೆ ಇಡ್ಲಿ ಹಿಟ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ಇಡ್ಲಿ ಪಾತ್ರೆನ ಒಂದು 5 ನಿಮಿಷ ಮೊದಲೇ ಬಿಸಿಗೆ ಇಟ್ಟಿದ್ದೀನಿ. ಅದರಲ್ಲಿ ನೀರು ಹಾಕಿಡ್ತೀವಲ್ವ, ಆವಾಗ ಸ್ವಲ್ಪ ಹುಣಸೆ ಹಣ್ಣನ್ನು ನಾನು ಸೇರಿಸಿ ಇಟ್ಕೊಳ್ತಾ ಇದ್ದೀನಿ. ಅಂದರೆ ಇಡ್ಲಿ ಪಾತ್ರೆ ಕಪ್ಪಾಗಲ್ಲ, ಹಾಗಾಗಿ ನೆನೆಸಿಟ್ಟಿರುವಂಥ ಹುಣಸೆ ಹಣ್ಣು ಇರುತ್ತಲ್ವ, ಅದೇ ಹುಣಸೆ ಹಣ್ಣನ್ನು ತೊಗೊಂಡ್ಬಿಟ್ಟು ನಾನು ನೀರಲ್ಲೇ ಹಾಕಿ ನೀರನ್ನು ಸ್ಟೀಮ್ಗೆ ಅಂತ ಒಂದು 5 ನಿಮಿಷ ಮೊದಲೇ ಬಿಸಿ ಮಾಡಿಟ್ಕೊಳ್ತಾ ಇದ್ದೀನಿ. ನೋಡಿ, ಹುಣಸೆ ರಸವನ್ನು ಇಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ ಸ್ವಲ್ಪ ಸ್ವಲ್ಪ, ಆವಾಗ ಪಾತ್ರೆ ಅಷ್ಟು ಕಪ್ಪಾಗಲ್ಲ. ಅದಾದಮೇಲೆ ಇಡ್ಲಿಯನ್ನು 10 ನಿಮಿಷ ಬೇಯಿಸ್ಕೊಳ್ತೀನಿ. 10 ನಿಮಿಷ ಇದನ್ನು ಸ್ಟೀಮ್ ಮಾಡ್ಕೊಂಬಿಟ್ರೆ ಪರ್ಫೆಕ್ಟಾಗಿ ಇಡ್ಲಿ ರೆಡಿ ಆಗುತ್ತೆ. ಮೊದಲೇ ನಾವು ಒಂದು 5 ನಿಮಿಷ ನೀರನ್ನು ಬಿಸಿ ಮಾಡ್ಕೊಳ್ಳೋದ್ರಿಂದ ಆಮೇಲೆ ನಮಗೆ ಹೆಚ್ಚು ಸಮಯ ಬೇಕಾಗಲ್ಲ, 10 ನಿಮಿಷ ಸಾಕಾಗುತ್ತೆ. ಆವಾಗ ಪರ್ಫೆಕ್ಟಾಗಿ ಇಡ್ಲಿ ರೆಡಿ ಆಗುತ್ತೆ. 10 ನಿಮಿಷ ನಾನು ಟೈಮರ್ ಇಟ್ಟಿದ್ದೆ, ಈಗ ಆಯಿತು, 10 ನಿಮಿಷ ಆಗಿದೆ. ಇಡ್ಲಿ ನೋಡಿ ಸರಿಯಾಗಿ ಬೆಂದಿದೆ, ಕೈಗೆ ಅಂಟ್ಕೊಳ್ತಾ ಇಲ್ಲ, ಸೊ ಪರ್ಫೆಕ್ಟಾಗಿ ಆಗಿದೆ ಅಂತ ಅರ್ಥ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಬಂದಿದೆ, ಮತ್ತು ರವೆ ರವೆ ಕೂಡ ಆಗಿದೆ, ರವೆ ಪ್ಲಸ್ ಸಾಫ್ಟ್. ಇದನ್ನು ನಾವು ಹಾಗೆ ಸಂಜೆವರೆಗೂ ಇಟ್ಟರೂ ಕೂಡ ಅದೇ ಸಾಫ್ಟ್ನೆಸ್ ಹಾಗೆ ಉಳಿದಿರುತ್ತೆ, ಸ್ವಲ್ಪ ಕೂಡ ಗಟ್ಟಿಯಾಗಲ್ಲ. ನಾವು ಸರಿಯಾದ ಅಳತೆ ಪ್ರಮಾಣದಲ್ಲಿ ಮಾಡಿದ್ವಿ ಅಂದರೆ ಒಂದೆರಡು ಸರಿ ಮಾಡಿಬಿಟ್ರೆ ನಮಗೆ ಆಮೇಲೆ ಈಸಿಯಾಗಿ ಪ್ರಾಕ್ಟೀಸ್ ಆಗಿಬಿಡುತ್ತೆ, ಏನು ಚಿಂತೆ ಇರಲ್ಲ. ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಕೂಡ ಅದನ್ನು ಹೇಗೆ ಮ್ಯಾನೇಜ್ ಮಾಡ್ಕೋಬೇಕು ಅಂತ ನಮಗೆ ಗೊತ್ತಾಗ್ಬಿಡುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಒಂದನ್ನು ಮುರಿದ್ಬಿಟ್ಟು ತೋರಿಸ್ತೀನಿ. ರವೆ ರವೆ ಕೂಡ ಇದೆ, ಹಾಗೆ ಸಾಫ್ಟಾಗಿಯೂ ಇದೆ.
ಕಾಣಿಸ್ತಿದೆ ಅಂದ್ಕೊಳ್ತೀನಿ, ಅಷ್ಟು ಸ್ವಲ್ಪ ಕ್ಲಾರಿಟಿ ಇಲ್ಲ, ಆದರೂ ಕಾಣಿಸ್ತಿದೆ ನೋಡಿ. ರವೆ ಎಲ್ಲ ಎಷ್ಟು ಚೆನ್ನಾಗಿ ರವೆ ರವೆ ಥರ ಕಾಣಿಸ್ತಾ ಇದೆ. ನಾನು ಯಾವ ಥರ ರೆಸಿಪಿನ ತೋರಿಸಿದ್ನಿ ಅಲ್ವಾ, ಅದೇ ರೀತಿಯೇ ಕರೆಕ್ಟಾಗಿ ಮಾಡೋದ್ರಿಂದ ಸ್ವಲ್ಪ ಕೂಡ ಇಡ್ಲಿ ಫೇಲ್ ಆಗಲ್ಲ. ನಾನು ಈ ಥರ ತುಂಬ ದಿನದಿಂದ ಮಾಡ್ತಾಯಿದ್ದೀನಿ, ಯಾವಾಗೂ ಕೂಡ ಇಡ್ಲಿ ಫೇಲ್ ಆಗಲ್ಲ. ರವೆಯಿಂದ ಕೂಡ ಮಾಡ್ಕೋಬೋದು, ಬಟ್ ಅಕ್ಕಿಯಿಂದ ಮಾಡಬೇಕಂದ್ರೆ ಈ ಥರ ಮಾಡೋದ್ರಿಂದ ಚೆನ್ನಾಗಿ ಆಗುತ್ತೆ. ಈಗ ನೋಡಿ, ಕಂಪ್ಲೀಟಾಗಿ ಇಡ್ಲಿ ಮತ್ತು ಸಾಂಬಾರು ರೆಡಿ ಆಯಿತು. ಇದ್ರ ಜೊತೆಗೆ ಸೂಪರ್ ಆಗಿರೋ ಚಟ್ನಿಯನ್ನು ಕೂಡ ನಾನು ಮಾಡಿದ್ದೆ, ಬಟ್ ರೆಸಿಪಿನ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾಯಿಲ್ಲ. ನೆಕ್ಸ್ಟ್ ಯಾವಾಗಲಾದರೂ ಶೇರ್ ಮಾಡ್ತೀನಿ. ವಿಡಿಯೋ ತುಂಬ ಲೆಂದಿ ಆಗಿಬಿಡುತ್ತೆ ಅಂದ್ಬಿಟ್ಟು ಶೇರ್ ಮಾಡ್ತಾಯಿಲ್ಲ ಅಷ್ಟೇ. ನೆಕ್ಸ್ಟ್ ಟೈಮ್ ಆ ರೆಸಿಪಿ ಕೂಡ ಶೇರ್ ಮಾಡ್ತೀನಿ. ಹೇಗೆ ಹೊರಗಡೆ ಎಲ್ಲ ಮಾಡ್ತಾರೆ ಅದೇ ರೀತಿ ಸೂಪರಾಗಿ ನಾವು ಗಾರ್ಲಿಕ್ ಹಾಕ್ತೇನೆ ಚಟ್ನಿಯನ್ನು ಚೆನ್ನಾಗಿ ಮಾಡ್ಕೋಬೋದು. ಈಗ ನೋಡಿ, ನಮ್ಮ ಇಡ್ಲಿ ಮತ್ತು ಸಾಂಬಾರು ಈಗ ಈ ರೀತಿಯಾಗಿ ರೆಡಿಯಾಗಿದೆ. ನೀವೂ ಇಡ್ಲಿ ಮತ್ತು ಸಾಂಬಾರನ್ನು ಟ್ರೈ ಮಾಡಿಬಿಟ್ಟು ಹೇಗಾಯಿತು ಅಂದ್ಬಿಟ್ಟು ನಿಮ್ಮ ಒಪಿನಿಯನ್ನ ಕಮೆಂಟ್ ಮುಖಾಂತರ ಶೇರ್ ಮಾಡಿ. ನೀವು ಸಾಂಬಾರನ್ನ ಯಾವ ರೀತಿ ಮಾಡ್ತೀರಾ ಅಂತ ಕೂಡ ಶೇರ್ ಮಾಡಿ. ನಾನು ಹೆಚ್ಚಾಗಿ ಇಡ್ಲಿ ಮಾಡಿದರೆ ಇದೇ ರೀತಿ ಮಸಾಲೆ ಸಾಂಬಾರನ್ನ ಮಾಡ್ತೀನಿ, ತುಂಬ ರುಚಿಯಾಗುತ್ತೆ. ಬೌಲಲ್ಲಿ ಹಾಕ್ಕೊಂಡು ಕೂಡ ನಾವು ಸ್ಪೂನಿಂದ ಬಿಸಿ ಬಿಸಿ ಇಡ್ಲಿ ಜೊತೆ ತಿನ್ಕೊಂಡು ಕುಡಿಯೋದ್ರಿಂದ ಟೇಸ್ಟ್ ಇನ್ನೂ ಚೆನ್ನಾಗಿ ಅನಿಸುತ್ತೆ. ಎರಡು ರೀತಿಯಲ್ಲೂ ನಾನು ಟ್ರೈ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಚಟ್ನಿ ಕೂಡ ಮಾಡಿದ್ದೆ. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆಯೇ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಒಪಿನಿಯನ್ನ ಕಮೆಂಟ್ ಮುಖಾಂತರ ಶೇರ್ ಮಾಡಿ. ಲಾಸ್ಟಲ್ಲಿ ಆ್ಯಸ್ ಯೂಶ್ವಲ್ ನಮ್ಮ ಏಂಜಲ್ ಅವರು ಈಗ ರಿವ್ಯೂ ಕೊಡ್ತಾರೆ ಇಡ್ಲಿ ಹೇಗಿದೆ ಅಂದ್ಬಿಟ್ಟು. ಸ್ವಲ್ಪ ಬಿಸಿ ಇತ್ತು, ಬಾಯಿಗೆ ಹಚ್ಚಿದ ತಕ್ಷಣ ಸ್ವಲ್ಪ ಕೆಳಗೆ ಬೀಳುತ್ತೆ, ಅದಾದಮೇಲೆ ಆಮೇಲೆ ಇಷ್ಟಪಟ್ಟು ತಿನ್ನುತ್ತೆ. ಏನಾದರೂ ಅಡುಗೆ ಚೆನ್ನಾಗಿರಲಿಲ್ಲ ಅಂದರೆ ಅವಳು ತಿನ್ನೋದೇ ಇಲ್ಲ, ಚೆನ್ನಾಗಿದ್ದರೆ ಮಾತ್ರನೇ ತಿನ್ನೋದು. ಏಂಜಲ್ ತಿಂತಿದ್ದಾಳೆ ಅಂದರೆ ಓಕೆ ಸೂಪರ್ ಆಗಿದೆ ಅಂತ ಅಂದ್ಕೊಳ್ಬೇಕು ಅಷ್ಟೇ. <laughs> Okay friends, thank you, thanks for watching.
socks ಯಾರ್ದು? ಸಾಕ್ಸ್ ಯಾರ್ದು? ಕಸ್ಕೊರಿ Socks. ನಿಂದಾದು, ನಿಂದೇನಾದು angel? Socks ತಗೋದು ಜಿಮ್ಮಿ, ಸಾಕ್ಸ್ ತಗೋ. ಕಸ್ಕೊಳ್ಳೋಣ ಏಂಜಲ್, ಸಾಕ್ಸ್ ಕಸ್ಕೊಳ್ಳೋಣ ಎಲ್ಲರೂ ಈಗ. ಕಸ್ಕೊರಿ ಕಸ್ಕೊರಿ ಕಸ್ಕೊರಿ. ಇದು ಸಾಕ್ಸ್ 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 ಕಸ್ಕೊಳ್ಳಿ ಎಲ್ಲರೂ, ಸಾಕ್ಸ್ ಕಸ್ಕೊಳ್ಳಿ. ಕಶ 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 ಕಶ. ಕೊಡು ಏಂಜು.
ಕಸ್ಕೊ ಕಸ್ಕೊ, ತಗೊಳ್ಳಿ ತಗೊಳ್ಳಿ ತಗೊಳ್ಳಿ. ಏಂಜಲ್ ಸಾಕ್ಸ್ ಕಸ್ಕೊಳ್ಳಿ ಅದು ಎಲ್ಲರೂ. ಕಸ್ಕೊ ಕಸ್ಕೊ ಏಂಜಲ್ ಸಾಕ್ಸ್.